ಪಕ್ಕ ಗೋಲ್ಡ್ ತರ ಕಾಣಿಸಿದೆ. ಬ್ಯೂಟಿಫುಲ್ ಆಗಿರುವಂತಹ ಮರೂನ್ ಬೀಡ್ಸ್ ಹಾರಮ್ ತುಂಬಾ ಚೆನ್ನಾಗಿದೆ. ರಾಜಲಕ್ಷ್ಮಿ ಹಾರ ಬೇಕು ಅಂದ್ರೆ ಇದನ್ನ ನೀವು ಮಿಸ್ ಮಾಡೋ ತರನೇ ಇಲ್ಲ, ಅಷ್ಟು ಚೆನ್ನಾಗಿದೆ, ತುಂಬಾ ಪ್ರೀತಿ ಆಗಿದೆ. 600 ರೂಪಾಯಿ ಲೆಸ್ ಮಾಡಿ ಕೊಡ್ತಾ ಇದೀನಿ ಗೈಸ್ ಈ ಒಂದು ಕಾಂಬೋ ಸೆಟ್. ನೀವು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಚೆಕ್ ಮಾಡ್ಬೋದು. ಫಸ್ಟ್ ಪ್ರೀಮಿಯಂ ಕ್ವಾಲಿಟಿ ಇರುವಂತಹ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್, ಸಖತ್ ಪ್ರೀಮಿಯಂ. ಹಾಯ್ ಎಲ್ರಿಗೂ, welcome back to my YouTube channel Adya Jewellery vlog. Guys, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೋತೀನಿ. ಯಾರೆಲ್ಲ ಇದೇ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೆಕ್ಲೆಸ್ಗಳು ಹಾಗೇನೇ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ನಿ. ಸೊ ವಿಡಿಯೋನ ಮಿಸ್ ಮಾಡದೆ ಫುಲ್ ನೋಡಿ. ಹಾಗೆ ಎಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ. ಹಾಗೆ ಬಸ್ಸಲ್ಲಿ ಬರ್ತೀರಾ ಅಂದ್ರೆ ಬಸ್ ನಂಬರು 258. ನೀವು ಮಾದನಾಯಕನಹಳ್ಳಿ ಬಂದು ಇಳ್ಕೊಂಡ್ರೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸು, ಕೆನರಾ ಬ್ಯಾಂಕ್ ಪಕ್ಕ. ಎಕ್ಸಾಕ್ಟ್ ಲೊಕೇಶನ್ ನಿಮಗೆ ಬೇಕು ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಿದೆಯಲ್ಲ ನಂಬರು, ಇದಕ್ಕೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಎಕ್ಸಾಕ್ಟ್ ಲೊಕೇಶನ್ ಕಳಿಸ್ಕೊಡ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ಎಸ್, ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ. ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ಇದು ಫುಲ್ಲು ಒಂದ್ ಸೈಡ್ ಗೋಲ್ಡ್ ಬಂದ್ರೆ ಇನ್ನೊಂದ್ ಸೈಡು ವೈಟ್ ಬೀಡ್ಸ್ ಬರುತ್ತೆ. ಸೊ ನೆಕ್ಲೆಸ್ ಅಲ್ಲಿ ಫುಲ್ ಝೂಮ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಇಯರಿಂಗ್ಸ್ ಅಲ್ಲಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ. ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಇರುವಂತಹ ಈ ಒಂದು ನೆಕ್ಲೆಸ್. ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಹೌದು. ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬರುತ್ತೆ. Same as it is gold necklace ತರ ಬರುತ್ತೆ ನೋಡಿ. ಫುಲ್ ಕುತ್ತಿಗೆ ಹತ್ರ ಹಾಕೊಂಡು ಈ ತರ ಕಾಣಿಸುತ್ತೆ. ಅಂಡ್ ಕೆಳಗಡೆ ಬಿಟ್ರೆ ಈ ತರ ರೌಂಡ್ ಕುತ್ಕೊಳ್ಳುತ್ತೆ. ಟೂ ಇನ್ ಒನ್ ತರ ನೀವು ಯೂಸ್ ಮಾಡ್ಬೋದು. ಸೊ ಪ್ರೈಸ್ ಬಂದ್ಬಿಟ್ಟು 599 ರೂಪಾಯಿ, 599 ಫ್ರೀ ಶಿಪ್ಪಿಂಗ್ ಈ ಒಂದು jewellery ಪ್ರೈಸ್ ಆಗಿರುತ್ತೆ. ಹಾಗೇನೆ ಮರೂನ್ ಬೀಡ್ಸ್ ಅಲ್ಲಿ ತುಂಬಾ ಜನ ಕೇಳ್ತಾ ಇದ್ರೆ ಈ ಒಂದು ಹಾರಮ್ಗೋಸ್ಕರ. ಮರೂನ್ ಬೀಡ್ಸ್ ನನ್ನ ಕಡೆ ತುಂಬಾ ಸ್ಟಾಕ್ಸ್ ಇದಾವೆ. ಬಟ್ ಈ ಒಂದು ಪರ್ಟಿಕ್ಯುಲರ್ ಹಾರ ತುಂಬಾ ಜನಕ್ಕೆ ಹಾರ್ಟ್ ಫೇವ್ರೇಟ್ ಅಂತಾನೆ ಹೇಳ್ಬೋದು, because ಇದು ನೋಡೋದಕ್ಕೆ ಗೋಲ್ಡ್ ರೆಪ್ಲಿಕಾ ಇರೋದ್ರಿಂದ same as it is gold ತರಾನೇ ಐತೆ. ಸೊ ನೋಡ್ಬೋದು, ನಾನು ನಿಮ್ಗೆ ಬೀಡ್ಸ್ ನ ಉಜ್ಜಿ ತೋರಿಸ್ತಾ ಇದ್ದೀನಿ. ಸೊ ಈ ಕಡೆ ಕೈ ಸರಿಯಾಗಿ ಉಜ್ಜಿ ತೋರ್ಸಕ್ಕಾಗಿಲ್ಲ ಅಂದ್ರೆ ಲೆಫ್ಟ್ ಹ್ಯಾಂಡ್ ಅಲ್ಲಿ ನಾನು ತೋರಿಸ್ತೇನೆ ನೋಡಿ. ತುಂಬಾ ಜನ ಬೇಕಾದ್ರೆ "ಅಯ್ಯೋ, ಏನು ಇತ್ತಿಲ್ಲ, ಸುಮ್ಮನೆ ಉಜ್ಜಿ ತೋರಿಸ್ತಾರೆ" ಅಂತ ಅನ್ಕೊಬೋದು. ಬಟ್ ಉಜ್ಜಿ ತೋರ್ಸಿನ ಅಚ್ಚ ಬೀಳೋರ್ಗು ಗಟ್ಟಿ ಅಮ್ಕಿದ್ದೀನಿ. ಆದ್ರೂ ಕೂಡ jewellery ಕಲರ್ ಎಲ್ಲ ಏನೂ ಆಗಲ್ಲ. ಸೊ ನನ್ನ ಕಡೆ ಒನ್ ಆಫ್ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು ಇದು. ಪ್ರೈಸ್ 1550 ರೂಪಾಯಿ, ಫ್ರೀ ಶಿಪ್ಪಿಂಗ್ ಅಲ್ಲಿ ಇರುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಟ್ರೆಡಿಷನಲ್ ಆಗಿ ಕಾಣಿಸುವಂತ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಲಾಂಗ್ ಹಾರಮ್ಮು. ಏನಕ್ಕಪ್ಪ ಅಂದ್ರೆ ಇಷ್ಟು ದಿವಸ ನೀವು ಬೀಡ್ಸ್ ತರ ಅಥವಾ ಲೇಯರ್ ಟೈಪ್ ಅಲ್ಲಿ ಲಾಂಗ್ ಹಾರಮ್ನ ನೋಡ್ತಾ ಇದ್ರಿ. But for the first time ನಿಮ್ಗೆ ಫುಲ್ ಅಂದ್ರೆ ಇಲ್ಲಿ ಜುಮ್ಕದಲ್ಲಿ ಏನು ಒಂದು ಲಕ್ಷ್ಮಿ ಕಾಣಿಸ್ತಾ ಇದೆ ಅಲ್ವಾ, ಸೊ ಅದೇ ತರ ಲಕ್ಷ್ಮಿ ಫುಲ್ ಹಾರದಲ್ಲಿ ಇದೆ. ಸೊ ಫುಲ್ ಲಕ್ಷ್ಮಿ ಲಕ್ಷ್ಮಿ ಇರುವಂತಹ ಒಂದು ಬ್ಯೂಟಿಫುಲ್ ಅಂಡ್ ಟ್ರೆಡಿಷನಲ್ ಹಾರ, ಯುನಿಕ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗ್ತದೆ. ಝೂಮ್ ಮಾಡಿ ಕೂಡ ತೋರಿಸ್ತಾ ಇದೀನಿ. ಫುಲ್ಲು ಲಕ್ಷ್ಮಿ ಲಕ್ಷ್ಮಿನೇ ಇದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು 799 ರುಪೀಸ್, 799 ರೂಪಾಯಿ. ಫ್ರೀ ಶಿಪ್ಪಿಂಗ್ ಅಲ್ಲಿ ಈ ಹಾರನ ಕೊಡ್ತಾ ಇದೀನಿ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಮಿಸ್ ಮಾಡಬೇಡಿ, ಬೈ ಮಾಡಿ.
ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದಂತೂ ಅದೆಷ್ಟು ಸಲ ಸೋಲ್ಡ್ ಔಟ್ ಮಾಡ್ಸಿರೋ ಅಷ್ಟೇ ಬೇಗ ರಿಸ್ಟಾಕ್ ಆಗ್ತಾ ಇರುತ್ತೆ, because ಇದು ತುಂಬಾನೇ ಟ್ರೆಂಡಿಂಗ್ ಇದೆ. ಹಾಗೆ ಜೊತೆಗೆ ಲೈಕ್ ತುಂಬಾ ಸಿಂಪಲ್ ಆ ಥರನೂ ಇಲ್ಲ, ತುಂಬಾ ಗ್ರ್ಯಾಂಡ್ ಆ ಥರನೂ ಇಲ್ಲ. ತುಂಬಾ ಜನ ನಮಗೆ ನಾರ್ಮಲ್ ಆಗಿ ಮೀಡಿಯಮ್ ಅಲ್ಲಿ ಬೇಕು ಅಂತ ಯಾರೆಲ್ಲ ಹುಡುಕ್ತಿರ್ತೀರಾ ಅಲ್ವಾ, ಅವ್ರಿಗಿದು ಬೆಸ್ಟ್ ಹಾರಮ್ ಅಂತಾನೆ ಹೇಳ್ಬೋದು. ಪ್ರೈಸ್ ಮ್ಯಾಮ್ ನಿಮ್ಗಿದು 850 ರುಪೀಸ್, 850 ರೂಪಾಯಿ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಆ್ಯಂಡ್ ಇದು ಪ್ರೈಸ್ ಡೌನ್ ಆಗಿದೆ guys, compare to first price ಇವಾಗ ಸ್ವಲ್ಪ ಪ್ರೈಸ್ ಡೌನ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದೀನಿ. ಸೊ ತುಂಬಾನೇ ಚೆನ್ನಾಗಿದೆ. ಲಾಂಗ್ ಅಂದ್ರೆ ಇದು ಒಂದು 3-4 ಲೆಂತ್ ಅಲ್ಲ, ಫುಲ್ ಲಾಂಗ್ ಅಲ್ಲೇನೆ ಬರುತ್ತೆ. 3-4 ಅಂತ ದಯವಿಟ್ಟು ಯಾರು ಅನ್ಕೋಬೇಡಿ. ಸೊ 850 ರುಪೀಸ್, ಆಲ್ ಕನ್ನಡದಲ್ಲಿ 850 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ರಾಜಲಕ್ಷ್ಮಿ ಹಾರ. ಇದಂತೂ ಸಕ್ಕದಾಗಿದೆ. ಸೊ ನಂಗಿದು ಇವತ್ತಿನ ವಿಡಿಯೋದಲ್ಲಿ ತುಂಬಾನೇ ಫೇವ್ರೆಟ್ ಅಂತಾನೆ ಹೇಳ್ಬೋದು. ಯಾರು ಕೂಡ ಇದನ್ನ ರಿಯಲ್ ಆಗಿ ಗೋಲ್ಡ್ ಅಲ್ಲ ಅಂತ ಹೇಳಕ್ಕಾಗಲ್ಲ, ಅಷ್ಟು ರಿಯಲಿಸ್ಟಿಕ್ ಆಗಿದೆ. ಸೊ ಇದು ಪಾಲಿಶ್ ಅಷ್ಟು ಸಾಫ್ಟ್ ಆಗಿದೆ ಗೈಸ್, ನಿಜವಾಗೂ ಟಚ್ ಮಾಡ್ತಿರೋ ಫೀಲ್ ಗೊತ್ತಾಗುತ್ತೆ. ಸೊ ರಾಜಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಇದನ್ನ ಕರೀತಾರೆ. ಪೆಂಡೆಂಟ್ ರಾಜಲಕ್ಷ್ಮಿ ಪೆಂಡೆಂಟ್ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾನೇ ಚೆನ್ನಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಇಲ್ಲಿ ನೀವೇನ್ ನೋಡ್ತಾ ಇದ್ರೆ same as it is receive ಆಗುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 780 ರುಪೀಸ್, 780 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಇಷ್ಟು ಪ್ರೈಸ್ಗೆ ನಿಮ್ಗೆ ಎಲ್ಲೂ ಕೂಡ ಸಿಗೋದಿಲ್ಲ, ಅಂಡ್ ಸಿಗೋದು Adya jewellery ಮಾತ್ರ. And next one more budget friendly non idol beautiful multi colour all in one ಅಂತಾನೆ ಹೇಳ್ಬೋದು. ಸೊ ಈ ಒಂದು ಪ್ರಿಟಿಯೆಸ್ಟ್ ಹಾರ ಇದು ಬಂದು ನಿಮ್ಗೆ ಗೋಲ್ಡ್ ಪಾಲಿಶ್ ಅಲ್ಲಿ ಸಿಗುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಲೈಟ್ ವೆಯ್ಟ್ ಕೂಡ ಇದೆ. ಹಾಗೇನೇನೆ ತುಂಬಾ ಒಂದು ಬ್ಯೂಟಿಫುಲ್ ಲುಕ್ ನ ಒಂದು ನಿಮ್ಮ ಒಂದು ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಲುಕ್ ನ ಕಂಪ್ಲೀಟ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಸೊ ಪ್ರೈಸ್ ಎಷ್ಟು ಅಂತ ಕೇಳ್ತಾರೆ, ಜಸ್ಟ್ 680 ರೂಪಾಯಿಗೆ, 680 ರುಪೀಸ್ಗೆ ಯಾವ ಹಾರ ನಿಮ್ಗೆ ಸಿಗೋದಿಲ್ಲ. ಅದು ಇಷ್ಟು ಒಳ್ಳೆ ಕ್ವಾಲಿಟಿಯಲ್ಲಿ ಮಲ್ಟಿ ಕಲರ್ ಅಲ್ಲಿ ನಾನ್ ಐಡಲ್ ಸಿಗೋದೇ ಇಲ್ಲ. ಬಟ್ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ಜಸ್ಟ್ ರುಪೀಸ್ 680 ರೂಪಾಯಿಗೆ ಬ್ಯೂಟಿಫುಲ್ ಹಾರ ನಿಮ್ಗಾಗಿ ಸಿಗ್ತಾ ಇದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದೊಂದು ರಾಜಲಕ್ಷ್ಮಿ ಹಾರ. ಸೊ ಇದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಅಮೇಸಿಂಗ್ ಆಗಿದೆ. ಅಂಡ್ ಇದರಲ್ಲಿರೋ ಬೀಡ್ಸ್ ಬಂದ್ಬಿಟ್ಟು ನಕ್ಷಿ ಡಿಸೈನ್ ಪ್ಯಾಟರ್ನ್ ಅಲ್ಲಿ ಈ ಒಂದು ಬೀಡ್ಸ್ ಬರುವಂತದ್ದು ತುಂಬಾ ಚೆನ್ನಾಗಿದೆ. ಈ ಒಂದು ರಾಜಲಕ್ಷ್ಮಿ ಕಾಂಬೋ ಸೆಟ್, ಬರೀ ಹಾರ ಅಲ್ಲ, ಇದು ಫುಲ್ ಸೆಟ್. ಲಾಂಗ್ ಹಾರಮು, ಶಾರ್ಟ್ ನೆಕ್ಲೆಸ್ ಜೊತೆಗೆ ಜುಮ್ಕಾ ಕೂಡ ಸಿಗುತ್ತೆ. ಅದು ಲಕ್ಷ್ಮಿ ಜುಮ್ಕಾ ಸಿಗುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 999, 999 ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ಒಂದು ಅಲ್ಟಿಮೇಟ್ ಆಗಿರುವಂತಹ ಬ್ಯೂಟಿಫುಲ್ ಕಾಂಬೋ ನಿಮ್ಗಾಗಿ ಸಿಗ್ತಾ ಇದೆ. ಅಂಡ್ ಇನ್ನೂ ಯಾರೆಲ್ಲ ಪ್ಲೀಸ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂತ ನಿಮ್ಮದ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. Please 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 guys. And one more beautiful ಆಗಿರುವಂತಹ ಕಾಂಬೋ ಸೆಟ್ಟು ಇದು. ನಾನು ಫಸ್ಟು ನೀವು ಚೆಕ್ ಮಾಡ್ಬೋದು ಗೈಸ್ ನಿಜವಾಗ್ಲೂ. ಸೊ ಇದು ಬಂದ್ಬಿಟ್ಟು ನಾನು ನಿಮಗೆ ಫಸ್ಟು 2300 ಸಮಥಿಂಗ್, 400ಗೆಲ್ಲ ಸೇಲ್ ಮಾಡಿದ್ದೀನಿ. ಬಟ್ ಇವಾಗ ಪ್ರೈಸ್ ಡೌನ್ ಆಗಿದೆ, ಜಸ್ಟ್ ರುಪೀಸ್ 1899 ರುಪೀಸ್, 1899 ರೂಪಾಯಿಗೆ ಈ ಒಂದು ಗ್ರೀನ್ ಬೀಡ್ಸ್, ಇದು ಕೂಡ ಪ್ಯೂರ್ ಕ್ರಿಸ್ಟಲ್ ಮ್ಯಾಟಲ್ಲಿ ಮಾಡಿರುವಂಥದ್ದು. ಸೊ ಗಣೇಶ ಮತ್ತೆ ಲಕ್ಷ್ಮಿ ಎರಡು ಕೂಡ ಮಿಕ್ಸ್ ಅಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಕಾಂಬೋ ಸೆಟ್ ಅಂತಾನೆ ಹೇಳ್ಬೋದು.
ಸೊ ನಾನು instagram link ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕಿದ್ದೀನಿ, ನೀವು ಒಂದ್ಸಲ ಚೆಕ್ ಮಾಡಿ. 2300 or 400 rupees ನಾನು ಸೆಲ್ ಮಾಡೋದು, ಬಟ್ ಆಫರ್ ಪ್ರೈಸ್ 1800 ರೂಪಾಯಿ ಕೊಡ್ತಾ ಇದ್ದೀನಿ. I hope ನಿಮ್ಗೆಲ್ರಿಗೂ ಕೂಡ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.